ಈ ಥರ ಒಂದು ಸಾರು ಮಾಡಿ, ಸಾರಾದ ತಕ್ಷಣ ಒಂದು ಸಾಸರಿಗೆ ಹಾಕ್ಕೊಂಡು ಮೊದಲಿಗೆ ಯಜಮಾನ್ರಿಗೆ ಟೇಸ್ಟ್ ಮಾಡಲಿಕ್ಕೆ ಕೊಟ್ಟಾಗ ಯಜಮಾನ್ರ ರಿಯಾಕ್ಷನ್ ನೋಡಿ.
ಹುರುಳಿಕಾಳಿನ ಸಾರು ಮಾಡಲಿಕ್ಕೆ ನಾನಿಲ್ಲಿ ಹುರುಳಿಕಾಳನ್ನು ನೆನೆ ಹಾಕಿದ್ದೇನೆ. ನೆನೆ ಹಾಕಿದರೆ ಒಳ್ಳೆಯದು, ಸ್ವಲ್ಪ ಟೇಸ್ಟ್ ಸ್ವಲ್ಪ ಜಾಸ್ತಿ ಇರ್ತದೆ ಅಂತ ಹೇಳ್ಬೋದು. ನೆನೆ ಹಾಕದೆ ಕೂಡ ಮಾಡ್ಬೋದು. ಈಗ ಈ ನೆನೆ ಹಾಕಿ ತೊಳೆದು ಇಟ್ಟಂಥ ಹುರುಳಿಕಾಳನ್ನು ಮೊದಲಿಗೆ ಬೇಯಿಸುವ. ಮತ್ತು ನೆನೆ ಹಾಕಿದರೆ ನಿಮಗೆ ಬೇಗ ಬೇಯ್ತದೆ. ನಿಮ್ಮ ಕುಕ್ಕರಿ ನೋಡಿಕೊಂಡು ಒಳ್ಳೆ ಬೇಯುವಷ್ಟು ನಿಮಗೆ ಗೊತ್ತಿರ್ತದೆ ಎಷ್ಟು ವಿಸಿಲ್ ತೆಗಿಬೇಕು ಅಂತ, ಹಾಗೆ ತೆಗೆದ್ರೆ ಆಯಿತು. ಇಲ್ಲಿ ನಾನು ನೆನೆ ಹಾಕಿದ್ದೇನೆ. ಹಾಗೆಯೇ ನನ್ನ ಕುಕ್ಕರಲ್ಲೊಂದು 2 ವಿಸಿಲ್ ತೆಗಿತೇನೆ. ಈಗ ಇಲ್ಲಿ ಹುರುಳಿಕಾಳು ಬೆಂದು ತಣ್ಣಗೆ ವಿಸಿಲ್ ಹೋಗಿದೆ. ಈಗ ಇದನ್ನು ಒಂದು ಬಾಣಲೆಗೆ ಸೋಸ್ಕೊಳ್ಳುವ. ಬೇಯಿಸಿಟ್ಟ ನೀರು ಮತ್ತು ಹುರುಳಿಯನ್ನು ಬೇರೆ ಬೇರೆ ಮಾಡುವ. ಈಗ ಈ ಬೇಯಿಸಿಟ್ಟ ಹುರುಳಿಕಾಳನ್ನು ಹುರುಳಿಯನ್ನು ಒಂದು ಮಿಕ್ಸಿಗೆ ಹಾಕಿ ಸ್ವಲ್ಪ ತರಿ ತರಿ ಇದನ್ನು ಗ್ರೈಂಡ್ ಮಾಡುವ. ಜಾಸ್ತಿ ಪೇಸ್ಟ್ ಮಾಡೋದು ಬೇಡ. ನೆನೆ ಹಾಕಿದ್ರೆ ಉಂಟಲ್ಲ, ಬೇಗ ಗ್ರೈಂಡ್ ಆಗ್ತದೆ. ನೀವು ನೆನೆ ಹಾಕದೆ ಮಾಡಿದ್ರೆ ಅದು ಅಷ್ಟೊಂದು ನೈಸ್ ಆಗಿ ಗ್ರೈಂಡ್ ಆಗುದಿಲ್ಲ, ಪರವಾಗಿಲ್ಲ. ಈಗ ಈ ಗ್ರೈಂಡ್ ಮಾಡಿಟ್ಟ ಹುರುಳಿಯನ್ನು ಈ ಬೇಯಿಸಿಟ್ಟ ನೀರಿಗೆ ಹಾಕುವ. ಹಾಗೇನೆ ಮಿಕ್ಸಿ ತೊಳೆದು ಕೂಡ ನೀರು ಹಾಕೊಂಡು ಇದನ್ನು ಹದ ಮಾಡುವ. ಒಮ್ಮೆಲೆ ನೀರು ಹಾಕುದು ಬೇಡ, ಯಾಕೆಂದ್ರೆ ಇನ್ನು ಕೂಡ ಕೆಲವೆಲ್ಲ ಹಾಕ್ಲಿಕ್ಕೆ ಉಂಟು. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೋಡ್ಕೊಂಡು ಹಾಕಿದ್ರೆ ಆಯ್ತು. ನೋಡಿ, ನಾನಿಲ್ಲಿ ತುಂಬ ನೈಸಾಗಿ ಗ್ರೈಂಡ್ ಮಾಡಲಿಲ್ಲ, ತಿನ್ಲಿಕ್ಕೆ ಸಿಗ್ಲಿ ಅಂತ. ನಿಮಗೆ ತಿನ್ಲಿಕ್ಕೆ ಸಿಗುದು ಬೇಡ ಅಂತಿದ್ರೆ ನೈಸಾಗಿಯೇ ಗ್ರೈಂಡ್ ಮಾಡ್ಬೋದು. ಮತ್ತೆ ನಾನಿಲ್ಲಿ ಎರಡೇ ವಿಸಿಲ್ ತೆಗ್ದದಲ್ಲ, ತುಂಬ ತುಂಬ ಸಾಫ್ಟ್ ಆಗಿ ಬೇಯಿಸ್ಲಿಲ್ಲ. ತುಂಬ ಸಾಫ್ಟ್ ಆದ್ರೆ ಉಂಟಲ್ಲ, ನೀವು ಮಿಕ್ಸಿಯಲ್ಲಿ ಒಂದು ಪಲ್ಸ್ ಮಾಡುವಾಗಲೇ ಇದು ತುಂಬ ನೈಸಾಗಿ ಗ್ರೈಂಡ್ ಆಗ್ತದೆ. ಈಗ ಇಲ್ಲಿ ಸ್ವಲ್ಪ ಹುಣಸೆ ಹುಳಿಯನ್ನು ನೀರಲ್ಲಿ ಹಾಕಿಟ್ಟಿದ್ದೇನೆ. ಅದರ ನೀರು ಕುಡಿದಕ್ಕೆನೆ ಸೇರಿಸು. ಅದಕ್ಕೆ ನಾನು ಮೊದಲಿಗೆನೆ ಮಿಕ್ಸಿ ತೊಳೆದು ತುಂಬ ನೀರು ಹಾಕಬೇಡಿ ಅಂತ ಹೇಳಿದ್ದು. ಈಗ ಇಲ್ಲಿ ಒಂದು ಟೊಮೆಟೊ ಕೂಡ ಸಣ್ಣ ಸಣ್ಣಗೆ ಕಟ್ ಮಾಡಿ ಹಾಕಿ ಈಗ ಗ್ಯಾಸ್ ಆನ್ ಮಾಡುವ. ಇಲ್ಲಿ ಟೊಮೆಟೊ ತಿನ್ಲಿಕ್ಕೆ ಸಿಗ್ಲಿ ಅಂತ ನಾನು ಈಗ ಹಾಕ್ತಾ ಇದ್ದೇನೆ. ನಿಮ್ಗೆ ತಿನ್ಲಿಕ್ಕೆ ಸಿಗುದು ಬೇಡ ಅಂತಿದ್ರೆ ಮೊದಲಿಗೆ ಹುರುಳಿಕಾಳು ಜೊತೆಗೇನೆ ಬೇಯಿಸ್ಬೋದು ಅಥವಾ ಗ್ರೈಂಡ್ ಕೂಡ ಮಾಡ್ಬೋದು. ಮಧ್ಯೆ ಮಧ್ಯದಲ್ಲಿ ತಿನ್ಲಿಕ್ಕೆ ಸಿಗ್ಲಿ ಅಂತ ಗೋಸ್ಕರ ಈಗ ಹಾಕ್ತಾ ಇದ್ದೇನೆ. ಈಗ ಇದಕ್ಕೆ ಸ್ವಲ್ಪ ಚಿಟಿಕೆಯಷ್ಟು ಅರಶಿನ, ಹಾಗೇನೆ ಖಾರಕ್ಕನುಸಾರವಾಗಿ ಮೆಣಸಿನ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ತುಂಡು ಬೆಲ್ಲ, ಎಲ್ಲವನ್ನು ಎಲ್ಲ ಈಗ ನೋಡ್ಕೊಂಡ್ರೆ ಆಯ್ತು. ಉಪ್ಪು, ಸಿಹಿ, ಖಾರ ಎಲ್ಲ ಎಲ್ಲ ಕರೆಕ್ಟ್ ಇದೆ ಅಂತ ಆದ್ಮೇಲೆ ಒಳ್ಳೆ ಒಂದು ಕುದಿ ಬರ್ಬೇಕಿದು. ಹಾಗೆ ಇಲ್ಲಿ ಸ್ವಲ್ಪ ಇಂಗನ್ನು ನೀರಲ್ಲಿ ಹಾಕಿಟ್ಟಿದ್ದೆ. ಇಂಗಿನ ನೀರು ಕೂಡ ಸೇರಿಸಿಯೇ ಕುದಿ ಕುದಿ ಬರಿಸುವ. ನೋಡಿ, ಕುದಿತಾ ಇದೆ. ಆ ಟೊಮೆಟೊ ಬೇಯಲಿ, ಇನ್ನು ಸ್ವಲ್ಪ ಕುದೀಲಿ. ಆಗ ನಾವಿಲ್ಲಿ ಒಂದು ರಪಕ್ಕೊಂದು ಒಗ್ಗರಣೆ ರೆಡಿ ಮಾಡುವ. ಒಗ್ಗರಣೆಗೆ ಇಲ್ಲಿ ತೆಂಗಿನೆಣ್ಣೆ ತಗೊಂಡಿದ್ದೇನೆ. ತೆಂಗಿನೆಣ್ಣೆ ಹಾಕಿದ್ರೆ ಭಾರಿ ಪರಿಮಳ, ಭಾರಿ ರುಚಿ. ಅದಕ್ಕೆ ತೆಂಗಿನೆಣ್ಣೆನೆ ಹಾಕಿದ್ದೇನೆ. ತೆಂಗಿನೆಣ್ಣೆ, ಅದಕ್ಕೆ ಸ್ವಲ್ಪ ಸಾಸಿವೆ, ಎಣ್ಣೆ ಸ್ವಲ್ಪ ಜಾಸ್ತಿ. ಹಾಗೇನೆ ಒಂದು ಐದಾರು ಎಸಳು ಬೆಳ್ಳುಳ್ಳಿ ಜಜ್ಜಿಟ್ಟಂಥದ್ದು. ಈಗ ಒಂದು ಒಣಮೆಣಸು, ಹಾಗೆ ಸ್ವಲ್ಪ ಕರಿಬೇವು. ಒಗ್ಗರಣೆ ರೆಡಿ ಆಗುವಾಗ ಸಾರೊಳ್ಳೆ ಕುದೀತು. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಉದುರಿಸಿ, ಕೊತ್ತಂಬರಿ ಸೊಪ್ಪು ಉದುರಿಸಿ ಗ್ಯಾಸ್ ಆಫ್ ಮಾಡಿ ಒಂದು 5-10 ನಿಮಿಷ ಬಿಟ್ಟು, ಬಿಸಿ ಬಿಸಿ ಇಷ್ಟ ಆಗುವವರು ಬಿಸಿ ಬಿಸಿ, 5-10 ನಿಮಿಷ ಬಿಟ್ಟು ಮನೆಯವರಿಗೆ ಬಡಿಸಿ. ಎಂಥ ಘಮ ಘಮ, ಎಂಥ ಟೇಸ್ಟಿ ಹುರುಳಿ ಸಾರಂದರೆ ದಿನ ಇದನ್ನೇ ಮಾಡ್ಲಿಕ್ಕೆ ಹೇಳ್ತಾರೆ, ಅಷ್ಟೊಂದು ಟೇಸ್ಟಿ ಆಗಿರ್ತದೆ. ಹಾಗೆಯೇ ಹುರುಳಿ ತುಂಬ ಒಳ್ಳೆಯದು ಕೂಡ ದೇಹಕ್ಕೆ.
ಒಮ್ಮೆ ಇದೇ ರೀತಿ ಹುರುಳಿಕಾಳು ಸಾರು ಮಾಡಿ ನೋಡಿ, ತುಂಬ ಅಂದರೆ ತುಂಬ ಟೇಸ್ಟಿ ಆಗ್ತದೆ. ಅನ್ನಕ್ಕೆ ಸೈಡಲ್ಲೊಂದು ಏನಾದರೂ ಫ್ರೈ, ಏನಾದರೂ ಸೈಡ್ ಡಿಶ್ ಇದ್ದರೆ ಸಖತ್ ಸೂಪರಾದ ಊಟ.